ಅಖಿಲ ಭಾರತ ವೀರಶೈವ ಮಹಾಸಭಾದ ಅಡಿಯಲ್ಲಿ ಹುಬ್ಬಳ್ಳಿ ನಗರದ ನೇರು ಮೈದಾನದಲ್ಲಿ ಜರುಗುವ ವೀರಶೈವ ಲಿಂಗಾಯತ ಏಕತಾ ಸಮಾವೇಶದ ಪೂರ್ವಭಾವಿ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯ ಇಡೀ ಭಾರತ ದೇಶದಲ್ಲಿ ಎಲ್ಲ ಭಾಗಗಳಲ್ಲಿ ಹರಡಿರುವ ಏನು ವೀರಶೈವ ಲಿಂಗಾಯತ ಸಮುದಾಯ ಏನಿದೆ ಅದರ ಏಕತೆಯನ್ನ ಸಮಗ್ರತೆಯನ್ನು ಈ ಸರ್ಕಾರಕ್ಕೆ ನಮ್ಮ ಅಸ್ತಿತ್ವವನ್ನು ತೋರಿಸುವ ಸಲುವಾಗಿ ಮಹಾರಾಷ್ಟ್ರ ಆಂಧ್ರಪ್ರದೇಶ ತೆಲಂಗಾಣ ತಮಿಳುನಾಡು ಮಧ್ಯಪ್ರದೇಶಗಳಿಂದ ಸುಮಾರು ಸಾವಿರಕ್ಕೂ ಹೆಚ್ಚು ಮಠಾಧಿಪತಿಗಳು ಈ ಕಾರ್ಯಕ್ರಮದಲ್ಲಿ ನೇತೃತ್ವ ವಹಿಸ್ತಾ ಇದ್ದಾರೆ ಪಂಚಪೀಠಾಧೀಶ್ವರರು ನಿರಂಜನ ಜಗದ್ಗುರುಗಳು ಮತ್ತು ಆರೂಢ ಪರಂಪರೆಯ ಪರಮ ಪೂಜ್ಯರು ಸಹಿತ ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ ಅವರಿವರೆನ್ನದೇ ಇಡೀ ಎಲ್ಲ ಒಳಪಂಗಡಗಳ ಒಂದು ಸಮಗ್ರ ಸ್ಥಾನಮಾನಗಳ ಚಿಂತನೆಗೋಸ್ಕರ ಈ ನಾಳೆ ನಡೆಯುವ ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಧರ್ಮ ನಮ್ಮ ಜಾತಿ ನಮ್ಮ ಉಪಜಾತಿಯ ಬಗ್ಗೆ ನಿರ್ದಿಷ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೋಸ್ಕರ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರನ್ನು ಮೊದಲುಗೊಂಡು ರಾಜ್ಯಾಧ್ಯಕ್ಷರನ್ನು ಮೊದಲುಗೊಂಡು ಎಲ್ಲರೂ ಆ ಸಮಾವೇಶದಲ್ಲಿ ಭಾಗಿಯಾಗಿ ಇಡೀ ನಮ್ಮ ಸಮಗ್ರವಾದ ಸಮಾಜದ ಏಕತೆಯನ್ನು ನಾವು ಪ್ರದರ್ಶನ ಮಾಡ್ತಾ ಇದ್ದೇವೆ ಸರ್ಕಾರಕ್ಕೆ ನಮ್ಮ ತನವನ್ನು ನಾವು ತೋರಿಸ್ತಾ ಇದ್ದೇವೆ ಈ ಕಾರ್ಯಕ್ರಮಕ್ಕೆ ಕಂಪ್ಲಿ ತಾಲೂಕಿನ ಪಸ್ಪೇಟೆ ಇಡೀ ರಾಜ್ಯಾದ್ಯಂತ ಸುಮಾರು ಲಕ್ಷಕ್ಕೂ ಹೆಚ್ಚು ಸಮಾಜದ ಸದ್ಭಕ್ತರು ಸಹಭಾಗಿತ್ವ ಇದೆ ಮತ್ತು ನಾಲ್ಕಾರು ರಾಜ್ಯಗಳ ಮಠಾಧೀಶರ ನೇತೃತ್ವ ವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನು ಪ್ರತಿ ತಾಲೂಕಿನ ಕೇಂದ್ರಗಳಲ್ಲಿ ಗ್ರಾಮ ಮಟ್ಟದಲ್ಲಿ ನಾವು ನಡೆಸ್ತಾ ಇದ್ದೇವೆ ಕಂಪ್ಲಿ ತಾಲೂಕಿನ ಎಮ್ಮಿಗನೂರು ಹುತ್ತಿಗ್ನೂರು ಓರ್ಬಾವಿ ಮತ್ತು ಕಚ್ ವಿರಾಪುರು ಹೀಗೆ ಸುಮಾರು ಎರಡುನೂರ ಐವತ್ತಕ್ಕೂ ಹೆಚ್ಚು ಜನ ಸ್ವಯಂ ಪ್ರೇರಿತರಾಗಿ ತಮ್ಮ ವಾಹನಗಳ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಬಳ್ಳಾರಿ ನಗರದಿಂದ ಇಲ್ಲಿ ಸುಮಾರು ಸಾವಿರಾರು ಸಮ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾರೆ ಅನ್ನುವಂತ ಮಾತನ್ನ ಈ ಮುಖಾಂತರ ನಾವು ನಮಸ್ಕಾರ ನಾನು ಬಿಚ್ಚಗಲ್ ಪಂಚಾಕ್ಷರಪ್ಪ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭದ ಬಳ್ಳಾರಿ ಜಿಲ್ಲಾಧ್ಯಕ್ಷ ಬಳ್ಳಾರಿ ಜಿಲ್ಲಾ ಘಟಕ ಬಳ್ಳಾರಿ ವತಿಯಿಂದ ಇಂದು ನಾವು ಶ್ರೀ ಕೊಟ್ಟೂರು ಸ್ವಾಮಿ ಮಠದಲ್ಲಿ ಜಾತಿ ಜನಗಣತಿ ಒಂದು ವಿಚಾರವಾಗಿ ಹಾಗೂ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಡೆಯುವಂಥ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಅಂಗವಾಗಿ ಒಂದು ಪೂರ್ವಭಾವ ಸಭೆಯನ್ನು ಕರೆದಿದ್ದೇವೆ ಈ ಪೂರ್ವಭಾವ ಸಭೆಗೆ ನಮ್ಮ ಭಾಗದ ಎಮ್ಮೆನ್ನೂರು ಶ್ರೀಗಳು ಕಲ್ಯಾಣ ಶ್ರೀಗಳು ಹರಿಗಿಂಡೋಣಿ ಶ್ರೀಗಳು ಹಾಗೂ ಶ್ರೀಧರಗಡ್ಡೆ ಶ್ರೀಗಳು ಮತ್ತು ಇಡೀ ನಮ್ಮ ಬಳ್ಳಾರಿ ವೀರಶೈವ ಲಿಂಗಾಯತ ಬಂಧುಗಳು ಭಾಗವಹಿಸಿ ಯಶಸ್ವಿಯನ್ನು ಮಾಡಿದ್ದಾರೆ ನಾನು ಬಳ್ಳಾರಿ ಜಿಲ್ಲೆಯ ಅಖಿಲ್ ವೀರಶೈವ ಲಿಂಗಾಯತ ಬಂಧುಗಳಲ್ಲಿ ಮನವಿ ಮಾಡೋದೇನಂತಂದರೆ ಇದೇ ತಿಂಗಳು ಹುಬ್ಬಳ್ಳಿಯಲ್ಲಿ ನಡೆಯುವಂತಹ ಹತ್ತೊಂಬತ್ತನೇ ತಾರೀಕು ನಡೆಯುವಂತ ವೀರಶೈವ ಲಿಂಗಾಯತ ಏಕತಾ ಸಮಾವೇಶಕ್ಕೆ ಎಲ್ಲರೂ ಭಾಗವಹಿಸಿ ನಮ್ಮ ಐಕ್ಯತೆಯನ್ನ ಹೆಮ್ಮೆಯಿಂದ ಮೀರ್ಬೇಕಂತ ಹೇಳಿ ನಾನು ಎಲ್ಲಾ ನನ್ನ ಬಂಧುಗಳಲ್ಲಿ ನಾನು ಕಳಕಳಿಯಿಂದ ನಾನು ಮನವಿ ಮಾಡ್ತಿದ್ದೇನೆ ಬಂಧುಗಳೇ